ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸುಂದರವಾದ ಒಂದು ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಕಾರ್ತೀಕ ಮಾಸದಲ್ಲಿ ಸ್ಪೆಷಲ್ಲಾಗಿ ಮಾಡುವಂತಹ ನಕ್ಷತ್ರ ಬತ್ತಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ತೆಳುವಾಗಿ ಎಳೆನ ತೆಗಿಬೋದು. ಈ ಬತ್ತಿ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ನಕ್ಷತ್ರ ಬತ್ತಿನ ಹೇಗೆ ಮಾಡೋದು ಮತ್ತು ಎಷ್ಟು ತುಂಬಾ ಶ್ರೇಷ್ಠ ಅದು ನೋಡೋಣವಾ. ಈಗ ನೋಡಿ, ಮಾಮೂಲಾಗಿ ಹೀಗೆ ಹೊಸ್ದು ಬಿಟ್ಟು ನಾನು ಬತ್ ಹತ್ತಿ ಎಳೆನ ತೆಗೆದಿರೋ ವಿಡಿಯೋನ ತೋರಿಸಿದ್ದೀನಿ. ಅದರಲ್ಲಿ ಈ ರೀತಿಯಾಗಿ ಬರುತ್ತೆ ನೋಡಿ. ಇದು ಹೇಗೆ ಮಾಡೋದು ಅನ್ನೋದನ್ನು ನಾನು ಆಲ್ರೆಡಿ ಹಾಕಿದ್ದೀನಿ ವಿಡಿಯೋ, ಮೇಲ್ಗಡೆ ಲಿಂಕಲ್ಲಿ ಅದು ಬರ್ತಾ ಇದೆ ನೋಡಿ. ಆಗ ನಿಮಗೆ ಈ ರೀತಿ ಹೇಗೆ ಹೊಸದು ಬತ್ತಿನ ಎಳೆನ ತೆಗಿಬೋದು ಅನ್ನೋದು ಗೊತ್ತಾಗತ್ತೆ. ಇವತ್ತು ಇಷ್ಟು ತೆಳುವಾಗಿ ನೋಡಿ ಹೀಗೆ ಎಳೆನ ಹೇಗೆ ತೆಗಿಬೋದು ಅಂತಲೂ ನೋಡ್ಬೋದು, ಮತ್ತು ನಕ್ಷತ್ರ ಬತ್ತಿನ ಹೇಗೆ ಮಾಡೋದು ಅನ್ನೋದು ಸಹ ಗೊತ್ತಾಗತ್ತೆ. ನೋಡಿ ಫ್ರೆಂಡ್ಸ್, ಫಸ್ಟು ಹತ್ತಿಯನ್ನು ಹೀಗೆ ತೊಗೊಂಡ್ಬಿಟ್ಟು ಒಟ್ಟು ಐದು ಭಾಗವನ್ನು ಮಾಡ್ಕೋಬೇಕು. ನೋಡಿ, ಫಸ್ಟ್ ಒಂದು, ಎರಡು, ಮೂರು, ನಾಲ್ಕು, ಐದು. ಇದನ್ನು ನೀಟಾಗಿ ಹೀಗೆ ಮಾಡಿಕೊಂಡು ಉದ್ದವಾಗಿ ಬರೋ ಹಾಗೆ ನಿಧಾನಕ್ಕೆ ಹೀಗೆ ಎಳ್ಕೊಂಬಿಟ್ಟು ನಂತರ ಹೀಗೆ ಹೊಸ್ಕೊಂಬಿಟ್ರೆ ನಮಗೆ ಎಳೆ ತೆಗೆಯೋದಕ್ಕೆ ಚೆನ್ನಾಗಾಗತ್ತೆ.
ನೋಡಿ, ಇದಕ್ಕೀಗ ಇಷ್ಟಾದ ಮೇಲೆ ನೆಕ್ಸ್ಟ್ ಇದಕ್ಕೆ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಹಾಲು ಮತ್ತು ನೀರನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಲು ಮತ್ತು ನೀರನ್ನ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋದ್ರಿಂದ ನಮಗೆ ಚೆನ್ನಾಗಿ ತುಂಬ ತೆಳುವಾಗಿ ಎಳೆ ತೆಗೆಯೋದಕ್ಕೆ ಆಗುತ್ತೆ. ವಿಭೂತಿನೂ ಸಹ ಯೂಸ್ ಮಾಡ್ಬೋದು, ವಿಭೂತಿಗಿಂತ ಇದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಿಧಾನಕ್ಕೆ ಹೀಗೆ ಸಣ್ಣದಾಗಿ ಹತ್ತಿನ ಹೀಗೆ ತಗೋಬೇಕು. ನಂತರ ಹಾಲನ್ನ ಹೀಗೆ ಮುಟ್ಕೊಂಡು ಹೀಗೆ ಟರ್ನ್ ಮಾಡಬೇಕು. ನೋಡಿ ಎಷ್ಟು ತೆಳುವಾಗಿ ಬರುತ್ತೆ ಅಂತ. ಹೀಗೆ ನಿಧಾನಕ್ಕೆ ಎಳಿತಾ ಎಳಿತಾ ಹೀಗೆ ಟ್ವಿಸ್ಟ್ ಮಾಡ್ತಾ ಹೋಗಬೇಕು. ನೋಡಿ, ಹೀಗೆ ಎಲ್ಲ ಕಡೆನೂ ಒಂದೇ ಸೈಜಲ್ಲಿ ಇರಬೇಕು. ಕೈ ಡ್ರೈ ಆಯಿತು ಅಂತ ಗೊತ್ತಾದಾಗ ಮತ್ತೊಮ್ಮೆ ಹೀಗೆ ಹಾಲನ್ನು ಮುಟ್ಕೊಂಡ್ರೆ ಆಗತ್ತೆ. ನೋಡಿ ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನಮಗೆ ಪ್ರಾಕ್ಟೀಸ್ ಆದಂಗೂ ಇದು ತುಂಬ ಫಾಸ್ಟಾಗಿ ಮಾಡ್ಕೊಂಡು ಹೋಗ್ಬೋದು, ಹೆಚ್ಚಿಗೆ ಸಮಯನೂ ಬೇಕಾಗಲ್ಲ. ನೋಡಿ, ಹೀಗೆ ನಿಧಾನಕ್ಕೆ ಹೀಗೆ ಎಳ್ಕೋಬೇಕು. ನಂತರ ಹಾಲನ್ನು ಮುಟ್ಕೊಂಡು ಹೀಗೆ ಟರ್ನ್ ಮಾಡ್ಕೋಬೇಕು. ಆಲ್ಮೋಸ್ಟ್ ನಾವು ಹೀಗೆ ಮಾಡ್ತಾ ಹೋದಾಗೂ ಈ ಕಡೆ ಮಾಡಿದ್ದೆಲ್ಲ ಡ್ರೈ ಆಗ್ತಾ ಬರುತ್ತೆ, ಮತ್ತು ನಮಗೆ ಬತ್ತಿ ಗಟ್ಟಿಯಾಗಿ ಸಿಗತ್ತೆ. ಅಕಸ್ಮಾತ್ ಎಲ್ಲರೂ ಮಧ್ಯದಲ್ಲಿ ನಿಮಗೆ ದಪ್ಪ ಅನ್ನಿಸ್ತಿದೆ ಅಂದರೆ ಹೀಗೆ ಟ್ವಿಸ್ಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಆಗ್ಬಿಡತ್ತೆ. ಹಾಲನ್ನು ಮುಟ್ಕೊಂಡು ಒಮ್ಮೆ ಟ್ವಿಸ್ಟ್ ಮಾಡ್ಕೊಬಿಡ್ಬೇಕು.
ನೋಡಿ, ಹೀಗೆ ಇದೇ ರೀತಿಯಲ್ಲಿ ನಾನು ಇಷ್ಟು ಹತ್ತಿನಲ್ಲೂ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಈಗ ನೋಡಿ, ಹೀಗೆ ಎಳೆನ ತಗೊಂಬಿಟ್ಟು ಹೀಗೆ ಹಿಡ್ಕೊಂಡು ಒಂದು, ಎರಡು, ಮೂರು, ನಾಲ್ಕು, ಐದು ಇಷ್ಟನ್ನು ಕಟ್ ಮಾಡ್ಕೊಬಿಡ್ಬೇಕು. ಹೀಗೆ ನಂತರ ಇದಕ್ಕೆ ಎಕ್ಸ್ಟ್ರಾ ಹತ್ತಿ ಇರತ್ತಲ್ಲ, ಹೀಗೆ ತಗೊಂಡು ಹೀಗೆ ನೋಡಿ, ಹತ್ತಿಯನ್ನು ಹೀಗೆ ಮುಟ್ಕೊಂಡು ಮತ್ತೆ ಬೇಕಿದ್ದರೆ ಸ್ವಲ್ಪ ಹೀಗೆ ಹಾಲನ್ನು ಮುಟ್ಟಿ ಹೀಗೆ ಮಾಡ್ಕೋಬೇಕು. ನೋಡಿ, ಮತ್ತೊಮ್ಮೆ ನಾನು ತೋರಿಸ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು ಎಳೆ ಬರಬೇಕು. ಐದು ಎಳೆ ಆದ ತಕ್ಷಣ ಹೀಗೆ ಕಟ್ ಮಾಡ್ಕೊಬಿಡಬೇಕು. ನಂತರ ಹೀಗೆ ಟ್ವಿಸ್ಟ್ ಮಾಡ್ಕೋಬೇಕು ಸ್ವಲ್ಪ. ನೆಕ್ಸ್ಟು ಸ್ವಲ್ಪ ಹೀಗೆ ಹತ್ತಿನ ತಗೊಂಡು ಹಾಲನ್ನು ಹೀಗೆ ಮುಟ್ಕೊಂಡು ಹೀಗೆ ನೋಡಿ, ಇದೇ ರೀತಿಯಲ್ಲಿ ನಾನು ಇನ್ನೊಂದಿಷ್ಟು ಬತ್ತಿಗಳನ್ನು ಮಾಡ್ಕೋತಾ ಇದ್ದೀನಿ.
ಈಗ ನೋಡಿ ಫ್ರೆಂಡ್ಸ್, ಇದೆಲ್ಲ ನೀಟಾಗಿ ಡ್ರೈ ಆದಮೇಲೆ ನಾವು ನೀಟ್ ಇದನ್ನು ಹೀಗೆ ಫ್ಲವರ್ ಥರ ಓಪನ್ ಮಾಡ್ಕೋಬೇಕು. ಆಗ ನಮಗೆ ಕರೆಕ್ಟಾಗಿ ಹೀಗಿಡೋದಕ್ಕೆ ಬರುತ್ತೆ. ನಿಧಾನಕ್ಕೆ ಬಿಡಿಸ್ಕೋಬೇಕು. ಈಗ ನೋಡಿ ಫ್ರೆಂಡ್ಸ್, ನಕ್ಷತ್ರ ಬತ್ತಿ ರೆಡಿಯಾಗಿದೆ. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಸ್ಟಾರ್ ಥರ ಶೇಪ್ ಬಂದಿರತ್ತೆ. ಈಗ ಈ ರೀತಿಯ ಪ್ಲೇಟನ್ನು ಹೀಗೆ ಇಟ್ಟುಬಿಟ್ಟು ಈಗ ನೋಡಿ ಬತ್ತಿಯನ್ನು ಇಡ್ತಾ ಇದ್ದೀನಿ. ಹೀಗೆ ಅರಿಶಿಣ ಕುಂಕುಮ ಹಾಕಿಬಿಟ್ಟು ಈ ಬತ್ತಿಗೆ ತುಪ್ಪವನ್ನು ಹಾಕಿಬಿಟ್ಟು ನಾವು ದೇವರಿಗೆ ಕಾರ್ತೀಕ ಮಾಸದಲ್ಲಿ ಮಹಾಮಂಗಳಾರತಿಯನ್ನು ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಭೇಟಿಯಾಗೋಣ friends. Until then take care, bye bye, thank you for watching friends.